Hi hello friends, welcome back to my channel. ಏಳು ಹೆಜ್ಜೆಗಳ ಒಡತಿ ಭಾಗ 38. ಕಬೀರ ವರಾಂಡದಲ್ಲಿ ಟೇಬಲ್ ಹಾಕಿಕೊಂಡು ಕುಳಿತ. ತಿಂಗಳ ಕೊನೆ, ಗಾರ್ಡು ಹೊರಗಿನ ಕೆಲಸದವರ ಸಂಬಳ ಕೊಡುವುದಿತ್ತು. ಅವರೆಲ್ಲರೂ ಸಾಲಾಗಿ ನಿಂತಿದ್ದರು. ಅದರ ಜೊತೆಗೆ ಗೋವರ್ಧನನ ಕೆಳಗೆ ಕೆಲಸ ಮಾಡುವ ಪ್ರತಿ ಏರಿಯಾದ ಪುಡಿ ರೌಡಿಗಳು ದುಡ್ಡಿಗೆ ಬಂದು ನಿಲ್ಲುತ್ತಿದ್ದರು. ಅವರದ್ದೇ ಒಂದು ಗುಂಪು ನೆರೆದಿತ್ತು. ನೋಡು ನೋಡುತ್ತಿದ್ದಂತೆಯೇ ದಪ್ಪ ದಪ್ಪ ಹನಿಗಳು ಪಟಪಟನೆ ಬೀಳಲಾರಂಭಿಸಿದವು. ರಾಧಾ ಇನ್ನೊಂದು ಗಿಡವಿದೆ, ಬೇಗ ಬೇಗ ಮುಗಿಸಿ ಹೋದರಾಯಿತು ಎಂದು ಎದ್ದು ಹೋಗದೆ ಕುಳಿತಾಗ ಮಳೆ ಜೋರಾಗಿತ್ತು. ಅಯ್ಯೋ ಜೋರಾಯ್ತಲ್ಲ ಮಳೆ ಎಂದು ಸಾಮಗ್ರಿಗಳನ್ನೆಲ್ಲ ಎತ್ತಿಕೊಂಡು ಓಡಿ ಬಂಗಲೆ ವರಾಂಡ ತಲುಪುವಷ್ಟರಲ್ಲಿ ಪೂರ್ತಿ ತೊಯ್ದು ತೊಪ್ಪೆಯಾಗಿದ್ದಳು. ರಮಣ್ ಹೊರಗೆ ಹೋಗಬೇಕು ಅಂದುಕೊಂಡವ ಮಳೆ ಕಡಿಮೆಯಾಗಲೆಂದು ಕಾದು ನಿಂತ. ಈ ಒದ್ದೆ ಸೀರೆಯನ್ನ ಹಾಗೆಯೇ ನೀರೆಲ್ಲ ಜೋರಿಸಿಕೊಂಡು ಒಳಗೆ ಹೋದರೆ ನೆಲ ಒರೆಸುವವರು ನನ್ನ ಕೊಲೆ ಮಾಡ್ತಾರೆ ಅಷ್ಟೇ. ನಾವು ಚೊಕ್ಕ ಮಾಡೋದು, ನೀವು ಗಲೀಜು ಮಾಡೋದು ಎಂಬ ಅವರ ರೇಗಾಟವೇ ತಡೆಯೋಕ್ಕಾಗೋದಿಲ್ಲ. ನೀರೆಲ್ಲವನ್ನ ಇಲ್ಲೇ ಹಿಂಡಿಕೊಂಡೇ ಹೋಗೋದು ಒಳ್ಳೆಯದು ಎಂದು ಸೆರಗು ನಿರಿಗೆಯನ್ನ ಹಿಂಡಿಕೊಳ್ಳುತ್ತಾ ನಿಂತಳು. ರಮಣ್ ಸಹಜವಾಗಿಯೇ ಅದನ್ನು ಒಳಗೆ ಹೋಗಿ ಮಾಡ್ಕೋ ಎಂದ. ಅವಳದು ಕೇಳಿಸಿಯೇ ಇಲ್ಲವೆನ್ನುವಂತೆ ನೀರು ಹಿಂಡಿಕೊಳ್ಳುವುದನ್ನು ಮುಂದುವರೆಸಿದಳು. ರಮಣ್ ಕಬೀರ್ ಕುಳಿತಲ್ಲಿಗೆ ಬಂದು ನಿಂತ. ಪಕ್ಕದಲ್ಲಿದ್ದ ರೌಡಿ ಒಬ್ಬ, ಬಾಸ್, ಆ ಹುಡುಗಿ ಯಾರು ಎಂದ. ಕಬೀರ ಒಮ್ಮೆ ತಲೆಯೆತ್ತಿ ನೋಡಿದವ ಅಡುಗೆ ಸ್ಟಾಫ್ ಎಂದು ಮತ್ತೆ ಲೆಕ್ಕಾಚಾರದಲ್ಲಿ ಮಗ್ನನಾದವ.
ಒಂದು ನಿಮಿಷ ಎಂದು ಎದ್ದು ಒಳಗೆ ಹೋದ. ರಮಣನ ಕಡೆ ಬಗ್ಗಿದ ಆ ರೌಡಿಯ ನೋಟ ರಾಧಾಳತ್ತ ಅಸಹ್ಯವಾಗಿತ್ತು. ಬಾಸ್, ಆ ಹುಡುಗಿಯ ಮೈಮಾಟವೆಲ್ಲ ಎಷ್ಟು ಚೆನ್ನಾಗಿದೆಯಲ್ಲ, ಇವತ್ತೊಂದು ರಾತ್ರಿ ಅಂದ. ಒಂದೇ ಕ್ಷಣ.
ಆ ಮಾತು ಪೂರ್ತಿಯಾಗುವಷ್ಟರಲ್ಲಿ ರಮಣ್ ಟೇಬಲ್ ಮೇಲಿದ್ದ ಪೇಪರ್ ಪ್ಯಾಡ್ ತೆಗೆದು ಅವನ ಕಿವಿಯ ಬಳಿ ರಪ್ಪನೆ ಬಡಿದ. ಮೊದಲು ತಿಂದ ಹೊಡೆತ ಕಿವಿಯ ಬಳಿಯ ಸೂಕ್ಷ್ಮ ಭಾಗದಲ್ಲಿ ಬಿದ್ದಿದ್ದರಿಂದ ಅವನಾಗಲೇ ನೆಲಕ್ಕುರುಳಿ ಜೀವ ತ್ಯಜಿಸಲು ಸಿದ್ಧನಾಗಿದ್ದ. ಆದರೂ ಸಹ ರಮಣನ ಕೈ ಬೆನ್ನ ಹಿಂದಿದ್ದ ಸೈಲೆನ್ಸರ್ ಅಳವಡಿಸಿದ ಗನ್ನು ತೆಗೆದು ಟಪ್ ಅನಿಸಿತು. ರೌಡಿ ಎದೆ ಹೊಕ್ಕಿದ ಗುಂಡು ಪ್ರಾಣ ತೆಗೆದಿತ್ತು. ಅಷ್ಟರ ಮಟ್ಟಿಗೆ ವ್ಯಾಘ್ರನಾಗಿದ್ದ ರಮಣ್. ಗುಂಪು ಚದುರಿತು. ಆ ದೃಶ್ಯ ನೋಡಿದ ರಾಧಾ ಬೆಚ್ಚಿದಳು. ಅವಳಿಗೆ ಕಾರಣದ ಅರಿವಿರಲಿಲ್ಲ. ಇದೇನು ಮನುಷ್ಯರನ್ನ ಕ್ರಿಮಿಯ ಹಾಗೆ ಸಲೀಸಾಗಿ ಸಾಯಿಸ್ತಾರಲ್ಲ, ಇವ್ರದ್ದು ಇಷ್ಟು ಕಟುಕ ಮನಸ್ಸಾ ಅಂತ ತನ್ನದೇ ದಿಕ್ಕಿನಲ್ಲಿ ಯೋಚಿಸಿದಳು.
ಕೋಪದ ಪರಮಾವಧಿಯಲ್ಲಿದ್ದ ರಮಣ್ ರಾಧಾಳನ್ನ ಸವರಿಕೊಂಡೇ ಒಳಗೆ ಹೋದ. ಘೋರಾಕಾರದ ಮಳೆ ಸುರಿಯುತ್ತಿತ್ತು. ಯಾರೂ ಇಲ್ಲದ ಹೊತ್ತಿನಲ್ಲಿ ರಾಧಾ ನೆಪಮಾತ್ರಕ್ಕೆ ಹಾಲಿನ ಲೋಟ ಹಿಡಿದು ರಮಣನ ಕೋಣೆಯ ಬಾಗಿಲನ್ನ ಮುಂದು ಮಾಡಿ ಬಾಲ್ಕನಿಯಲ್ಲಿ ನಿಂತವನ ಹತ್ತಿರ ಹೋದಳು. ಏನು ಮಾಡಬೇಕೆಂದು ತೋಚದೆ ಕೈಯಲ್ಲೊಂದು ಸಿಗರೇಟು ಹಿಡಿದಿದ್ದ. ಮೊದಲ ಬಾರಿಗೆ ಬಾಯಿಗಿಡುವ ಯೋಚನೆಯಲ್ಲಿದ್ದನೋ ಏನೋ. ಅವನ ತಲೆಯ ತಾಪ ಇನ್ನೂ ಇಳಿದಿರಲಿಲ್ಲ. ಛೀ, ಇದೆಂಥ ದುರಭ್ಯಾಸ ಅನ್ನುತ್ತಾ ಸಿಗರೇಟು ಕಸಿದು ಗಾಳಿಯಲ್ಲಿ ಎಸೆದು, ಇವತ್ಯಾಕೆ ಇವನೊಬ್ಬನನ್ನು ಇನ್ನೊಬ್ಬನನ್ನು ಕೊಂದಿದ್ದು? ಮನುಷ್ಯರನ್ನ ಕೊಲ್ಲೋದು ಅಷ್ಟು ಸುಲಭವಾ ನಿಮಗೆ ಅಂದ್ಲು. ಹೇಗೋ ತಣ್ಣಗಾಗುತ್ತಿದ್ದವನನ್ನ ಮಾತಿಗೆಳೆದು ಅವನ ಸಿಟ್ಟಿನ ಬರಕ್ಕೆ ಸಿಲುಕಿಕೊಂಡಳು. ನಿನಗೆ ಗಿಣಿಗೆ ಹೇಳುವ ಹಾಗೆ ಹೇಳಿದ್ದೆ ತಾನೆ, ಒಳಗೆ ಹೋಗಿ ಬಟ್ಟೆಗಳನ್ನು ಒಣಗಿಸಿಕೋ ಅಂತ. ಅಷ್ಟು ಹೇಳಿದರೂ ಮತ್ತೂ ಅಲ್ಲೇ ನಿಂತಿದ್ಯಾಕೆ ಅಂದ. ಅದಕ್ಕೂ ಇದಕ್ಕೂ ಎಂಥ ಸಂಬಂಧ ಅಂದ್ಲು. ನಿನ್ನನ್ನು ಒಂದು ರಾತ್ರಿಗೆ ಕಳುಹಿಸಿಕೊಡಿ ಅಂತಾನೆ ಬಾಸ್ಟರ್ಡ್. ಹೀಗೇಳು, ಸುಮ್ಮನೆ ಬಿಟ್ಟು ಬಿಡಬೇಕಾಗಿತ್ತಾ ಅವನನ್ನ ಅಂದ. ತಲೆ ಚೆಚ್ಚಿಕೊಳ್ಳಬೇಕೆನಿಸಿತು ಅವಳಿಗೆ. ಹಾಗೆ ಮಾತನಾಡಿದ್ದು ಸರಿಯಲ್ಲ, ಒಪ್ಪಿಕೊಳ್ತೀನಿ. ಆದರೆ ಅದಕ್ಕೆ ಸಾಯಿಸುವ ಅವಶ್ಯಕತೆ ಇರಲಿಲ್ಲ ಅಂದಾಗ, ನೀನು ಬಂದ ಮೇಲೆಯೇ ಆಗ್ತಿರೋದು ಎಲ್ಲ ಅಂದ. ಹಾಗಾದರೆ ನನ್ನನ್ನೇ ಕೊಂದು ಬಿಡಿ. ದಿನ ಹೀಗೆ ನಿಮ್ಮ ಕೈಯಿಂದ ಇನ್ಯಾರದೋ ಕೊಲೆ ಆಗೋದನ್ನು ನೋಡಿ ನೋವು ಅನುಭವಿಸೋ ಬದಲು ನಾನೇ ಸತ್ತು ಹೋಗ್ತೀನಿ, ಆಗ ನಿಮಗೂ ನೆಮ್ಮದಿ ಅಂದ್ಲು. ಶಟಪ್ ಅಂದ. ನೀವಿಂಥವರು ಅಂತ ಅರಗಿಸಿಕೊಳ್ಳೋಕೆ ಕಷ್ಟ ಆಗ್ತಿದೆ ನನಗೆ ಅಂದಾಗ, ಹೌದು ನಾನು ಸರಿಯಿಲ್ಲ ಆಯಿತಾ, ನಾನೇನು ಬಂದು ಕಾಲಿಗೆ ಬಿದ್ದಿದ್ದ ಮದುವೆ ಮಾಡ್ಕೋ ಅಂತ ಅಂದ. ನನಗೂ ಮೊದಲೇ ಗೊತ್ತಿದ್ದರೆ ಕತೆ ಬೇರೆಯೇ ಆಗುತ್ತಿತ್ತು ಅನ್ನುತ್ತಾ ಅವಳಿಗೂ ಕೋಪ ಬಂದಿತ್ತು. ಏನಾದರೂ ಹೇಳ್ಕೊ, ಆದರೆ ನಿನ್ನ ಮೇಲಿರೋ ಪ್ರೇಮ ಮಾತ್ರ ಸ್ಫಟಿಕದಷ್ಟು ಪರಿಶುದ್ಧ. ಅದರ ಮೇಲೆ ಅನುಮಾನ ಪಟ್ಯೋ ನಿನ್ನ ಕರ್ಮ, ನಾನೇನು ಮಾಡೋಕ್ಕಾಗೋದಿಲ್ಲ ಅಂದ. ಯಾರಿಗೆ ಬೇಕು ಇಂಥ ಪ್ರೇಮ ರಮಣ್? ಇದು ಪ್ರೇಮವೂ ಅಲ್ಲ, ಪ್ರೀತಿಯೂ ಅಲ್ಲ, ಹುಚ್ಚು. You are a criminal. ನಿಮ್ಮಂಥವರ ಪ್ರೀತಿ ನನಗೆ ಬೇಕಾಗಿಲ್ಲ ಅಂದಾಗ, ಯಾಕೆ ಕ್ರಿಮಿನಲ್ಗಳಿಗೆ ಮನಸ್ಸು ಇರೋದಿಲ್ವಾ ಅಂದ. ಇದ್ದಿದ್ದರೆ ಹೀಗೆ ರಾಕ್ಷಸರ ರೀತಿ ವರ್ತಿಸ್ತಿದ್ರಾ ಅಂದ್ಲು. ಮೊದಲು ಇದೇ ಪ್ರೀತಿ ನಿನಗೆ ಇಷ್ಟವಾಗಿತ್ತು, ಈಗ ಬೇಜಾರು ಅಲ್ವೇನು ಅಂದ. ಹೌದು, ಯಾಕಂದರೆ ಆಗಿನ ಸಾತ್ವಿಕ ರಮಣ್ ಬೇರೆ, ಈಗಿನ ರಮಣ್ ಬೇರೆ. ಲುಕ್ ಎಟ್ you, ಸಿಟ್ಟಿನಲ್ಲಿ ಹೇಗಿದ್ದೀರಾ ಅಂತ. ಇಷ್ಟು ಕೋಪ ಯಾವಾಗಿನಿಂದ ನಿಮಗೆ? ನಾನಂತೂ ಯಾವಾಗಲೂ ನೋಡಿರಲಿಲ್ಲ ಅಂದ್ಲು. ನನಗೆ ಯಾವಾಗಲೂ ಇಷ್ಟೇ ಕೋಪ, ಆಗ ಕೈಯಲ್ಲಿ ಗನ್ ಇರ್ತಿರ್ಲಿಲ್ಲ ಅಷ್ಟೇ ವ್ಯತ್ಯಾಸ ಅಂದ.
ನಾಳೆ ಇನ್ಯಾರೋ ಕೆಟ್ಟದಾಗಿ ಮಾತಾಡ್ತಾರೆ, ಆಗಲೂ ಅವರನ್ನು ಸಾಯಿಸ್ತೀರಾ? ಹೀಗೆ ಎಷ್ಟು ಕೊಲೆ ಮಾಡ್ತೀರಿ ಅಂದ್ಲು. ನಿನ್ನ ಬಗ್ಗೆ ಮಾತನಾಡಿದ್ದಕ್ಕೆ ಕೊಲೆ ಮಾಡಿದ್ದು ಹೌದು. ಮುಂದೆಯೂ ಅಂಥ ಮಾತುಗಳು ಬಂದರೆ ಕೊಲೆ ಮಾಡೇ ಮಾಡ್ತೀನಿ. ಸಾವಿರ ಕೊಲೆ ಮಾಡ್ತೀನಿ. ಎಷ್ಟು ಧೈರ್ಯ ಇದ್ದರೆ ನನ್ನೆದುರೇ ನಿನ್ನ ಬಗ್ಗೆ ಕೆಟ್ಟದಾಗಿ ಮಾತನಾಡ್ತಾರೆ ಅಂದ. ಅವಳದನ್ನು ಅರ್ಥ ಮಾಡಿಕೊಳ್ಳದೆ ಆರೋಪದಲ್ಲಿ ಮುಳುಗಿ ಹೋದಳು. ಮೊದಲಿನಿಂದಲೂ ನಾನಿದ್ದಿದ್ದು ಬರೀ ಭ್ರಮೆಯಲ್ಲೇ, ನಮ್ಮಿಬ್ಬರ ಮಧ್ಯೆ ಅಗಾಧ ಪ್ರೇಮವಿದೆ ಅಂತ. I was wrong. ಅಷ್ಟು ಒಲವಿದ್ದವರು ನಾನು ಕೋಪದಲ್ಲಿ ಏನೋ ಹೇಳಿದಾಗ ನನ್ನನ್ನು ಅಷ್ಟು ಸುಲಭವಾಗಿ ಬಿಟ್ಟು ಹೋಗಿಬಿಡ್ತೀರಾ ಅಲ್ಲ ಅಂದ್ಲು. ನೀನೇ ತಾನೇ ಹೋಗದೇ ಇದ್ದರೆ ಸಾಯಿಸ್ತೀನಿ ಅಂತ ಹೆದರಿಸಿದ್ದು ಅಂದಾಗ, ಅದಾದ್ಮೇಲೂ ನನ್ನನ್ನು ಸಂಪರ್ಕಿಸೋ ಪ್ರಯತ್ನ ಯಾಕೆ ಮಾಡಲಿಲ್ಲ? ನಿಮ್ಮ ಪ್ರೀತಿಯೇ ಸುಳ್ಳು ಅಂತ ಕಣ್ಣಿಂದ ಧುಮುಕಲು ಸಿದ್ಧವಾಗಿದ್ದ ನೀರನ್ನು ತಡೆ ಹಿಡಿದುಕೊಂಡಳು. ನಾನು ನಿನ್ನ ಮೇಲಿಟ್ಟಿರೋ ಪ್ರೇಮದ ಬಗ್ಗೆ ಅಷ್ಟು ಅಪನಂಬಿಕೆ ಇರುವವಳು ನಾನು ಕಟ್ಟಿದ ತಾಳಿಯನ್ನು ಮಾತ್ರ ಯಾಕೆ ಇನ್ನು ಕತ್ತಿನಲ್ಲಿ ಇಟ್ಟುಕೊಂಡಿದ್ದೀಯಾ? ಹರಿದು ಬಿಸಾಕು ಅಂದ. ಕಾಲುಂಗುರ ಹೇಗೋ ಒಲ್ಲದ ಮನಸ್ಸಿನಿಂದ ತೆಗೆದಿದ್ದಳು. ಆದರೆ ತಾಳಿ ಸರ ತೆಗೆಯಲು ಎಷ್ಟು ಗಟ್ಟಿ ಮನಸ್ಸು ಮಾಡಿದರೂ ಆಗಿರಲಿಲ್ಲ. ಅವಳು ಕತ್ತು ಮುಚ್ಚುವಂಥ ಬ್ಲೌಸ್ ಹಾಕುತ್ತಿದ್ದುದು ಆ ಕಾರಣಕ್ಕೆ. ಮಾಂಗಲ್ಯವನ್ನೆಲ್ಲಿ ಕಿತ್ತು ಬಿಡುವನೋ ಎಂದು ಎರಡೆಜ್ಜೆ ಹಿಂದೆ ಸರಿದು ನಿಂತಳು. ರಮಣ್ ಅಂಥದ್ದೇನೂ ಮಾಡಲಿಲ್ಲ. ಈ ಪವಿತ್ರ ಸರವೊಂದು ಕತ್ತಿನಲ್ಲಿ ಇದೆ ಅನ್ನೋ ಕಾರಣಕ್ಕೆ ಸುಮ್ಮನೆ ಇರೋದು. ನಾನಿಲ್ಲಿ ಬಂದಿರೋ ಕೆಲಸವನ್ನು ಸರಿಯಾಗಿ ಮನಸ್ಸಿಟ್ಟು ಮಾಡಲಾಗದಂತೆ ನನ್ನನ್ನು ಹಿಡಿದಿರುತ್ತಿರೋದು ಸಹ ಇದೆ. ಹೊರಟು ಹೋಗು. ನಾನೇನು ನಿನ್ನನ್ನು ಕರೆದಿರಲಿಲ್ಲವಲ್ಲ. ನಿನಗೂ ನನಗೂ ಇಬ್ಬರಿಗೂ ಒಳ್ಳೆಯದು ಅಂದಾಗ, ನೀವು ಕರೆದಿದ್ದರೆ ನಾನು ಬರುತ್ತಿರಲೂ ಇಲ್ಲ. ಅಷ್ಟಕ್ಕೂ ಧುಮುಕಲು ಸಿದ್ಧವಾಗಿದ್ದ ನೀರನ್ನು ತಡೆ ಹಿಡಿದುಕೊಂಡಳು. ನೀವು ಕರೆದಿದ್ದರೆ ನಾನು ಬರುತ್ತಿರಲೂ ಇಲ್ಲ. ಅಷ್ಟಕ್ಕೂ ನಾನಿಲ್ಲಿ ನಿಮ್ಮನ್ನು ಹುಡುಕಿಕೊಂಡು ಬಂದಿಲ್ಲ ಮಿಸ್ಟರ್.
ಅದು ಜ್ಞಾಪಕದಲ್ಲಿರಲಿ. ಆವತ್ತು ಆಸ್ಪತ್ರೆಯಲ್ಲಿ ಎಲ್ಲ ಸಂಬಂಧಗಳನ್ನು ಕಡಿದುಕೊಂಡಾಗಿದೆಯಲ್ಲ, ಮತ್ಯಾಕೆ ಈ ಹುಚ್ಚು ಪ್ರೇಮಕ್ಕೆ ನನ್ನನ್ನು ಬಲಿ ಮಾಡ್ತೀರಿ? ಹೇಗೂ ಇನ್ನೊಂದು ಮದುವೆಯಾಗ ಹೊರಟಿದ್ದೀರಲ್ಲ, ನನಗೆ ಡೈವರ್ಸ್ ಒಂದು ಕೊಟ್ಟು ಪುಣ್ಯ ಕಟ್ಕೊಳ್ಳಿ ಅಂದ್ಲು. ಹುಚ್ಚು ಹುಚ್ಚಾಗಿ ಮಾತನಾಡಬೇಡ ಅಂದ. ನಾನೇನು ಹೇಳಿದರೂ ಹುಚ್ಚು. ನೀವು ಕಂಡ ಕಂಡವರ ಪ್ರಾಣ ತೆಗೆದರೆ ಅದು ಪ್ರೀತಿ. ನಾನು ಪೊಲೀಸ್ ಅಂತ ಗೊತ್ತಿದ್ದ ಮೇಲೂ ನೀವು ಇಲ್ಲಿ ಯಾರ ಬಳಿಯೂ ಹೇಳದೆ ಇರೋಕೆ ಕಾರಣವೇನು? ನನಗೆ ಚಿತ್ರಹಿಂಸೆ ಕೊಟ್ಟು ಖುಷಿ ಪಡೋಕಾ ಅಂದಾಗ ಅವನಿಗೂ ಕೆರಳಿತು. ಅವಳ ಕೈರಟ್ಟೆ ಒರಟಾಗಿ ಹಿಡಿದ. ನಾನಾಗಲೇ ಹೇಳ್ದೆ.
ನಾನು ನಿನ್ನ ಮೇಲಿಟ್ಟಿರೋ ಪ್ರೀತಿಯ ಮೇಲೆ ಸಂಶಯ ಪಡಬೇಡ ಅಂತ. ಇದೆಲ್ಲ ಪ್ರೀತಿಯಲ್ಲ, ಮೋಸ, ಬರೀ ಮೋಸ, ವಂಚನೆ. ಈಗ ನನಗೆಲ್ಲ ಅರ್ಥವಾಗ್ತಿದೆ. ಔಟಿಂಗ್ ಅನ್ನೋ ನೆಪದಲ್ಲಿ ನಿಮಗೆ ಬೇಕಾಗಿದ್ದದ್ದು ಸಿಕ್ತು. ಅದಾದ ಮೇಲೆ ನಿಮಗೆ ನಾನು ಬೇಜಾರಾಗ್ಬಿಟ್ಟೆ. ಅದಕ್ಕೆ ಸಿಟ್ಟು ಸಿಡುಕುತನ ನೆಪ ಹೇಳಿ ದೂರವಿಟ್ಟಿದ್ದು. ಹೌದೋ ಅಲ್ವೋ ಅನ್ನುತ್ತಾ ನಾಲಿಗೆ ಏನೋ ಹರಿಬಿಟ್ಟಿದ್ದಳು. ಅದರ ಹರಿತ ಘಾಸಿಗೊಳಿಸಿದ್ದು ರಮಣನ ಹೃದಯವನ್ನ. ಅವನಿಗೆ ರಾಧಾಳ ಮಾತಿನ ಅರ್ಥವಾಗುತ್ತಿದ್ದಂತೆ ಅವಳ ಕೈ ಬಿಟ್ಟು ಬಿಟ್ಟ. ತಲೆ ಸಿಡಿಯಲಾರಂಭಿಸಿತು. ಮತ್ತಷ್ಟು ಉಗ್ರನಾದ. ಬೆಡ್ ಲ್ಯಾಂಪ್ ಎತ್ತಿ ಬೀಸಿದ. ಅದು ಪ್ಲಗ್ ಕಿತ್ಕೊಂಡು ಹಾರಿ ಎಲ್ಲವೂ ಚೆಲ್ಲಾಪಿಲ್ಲಿಯಾಗಿತ್ತು. ಗೆಟ್ ಔಟ್ ಅಂತ ಅವನು ಅಬ್ಬರಿಸುವಷ್ಟರಲ್ಲಿ ಅವಳು ಅಲ್ಲಿಂದ ಹೋಗಾಗಿತ್ತು. ಇಬ್ಬರ ಜಗಳವೂ ಮಳೆಯ ಆರ್ಭಟದ ಶಬ್ದದಲ್ಲಿ ಲೀನವಾಗಿತ್ತು. ಮುಖ ತೊಳೆದುಕೊಂಡು ಅಡುಗೆ ಮನೆಗೆ ಬಂದಳು. ರಣಭೀಕರ ಮಳೆಯಲ್ಲಿ ರಮಣ್ ಕಾರು ಹತ್ತಿ ಹೋಗಿದ್ದು ಕಾಣಿಸಿತಷ್ಟೆ. ಅವನ ಮೇಲಿದ್ದ ರೋಷ ರಾಧಾಳನ್ನ ಜಾಸ್ತಿ ಯೋಚಿಸಲು ಬಿಡಲಿಲ್ಲ. ಬೆಳಿಗ್ಗೆಯೂ ರಮಣ್ ತಿಂಡಿಗೆ ಬಂದಿರಲಿಲ್ಲ. ಕಬೀರ್ ದೀದಿ ರಮಣ್ ಬಂದಿಲ್ಲವಾ ಅಂದಾಗ ಅವಳು ತನಗೆ ಗೊತ್ತಿಲ್ಲವೆಂದಳು. ರಾತ್ರಿ ಹೋಗಿದ್ದ ಕಾರು ಸಹ ಇನ್ನೂ ಬಂದಿರಲಿಲ್ಲ. ಗೋವರ್ಧನ್ ಸಹ ಚಿಂತಿತನಾಗಿದ್ದ. ಎಲ್ಲಿಗೆ ಹೋದನೋ, ಶತ್ರುಗಳ ಕೈಗೆ ಸಿಕ್ಕಿ ಹಾಕಿಕೊಂಡನಾ ಎಂದು. ರಾಧಾಗೆ ಎದೆ ಡವಗುಟ್ಟಿತ್ತು. ಕೆಟ್ಟದ್ದನ್ನು ಯೋಚಿಸಲು ಬಯಸಲಿಲ್ಲ. ಅಷ್ಟು ಹೊತ್ತಿಗೆ ಬಂದ ರಮಣ್. ಮೈ ಇನ್ನೂ ಒಣಗಿರಲಿಲ್ಲ. ರಾತ್ರಿ ಅದೆಷ್ಟು ಹೊತ್ತು ಮಳೆಯಲ್ಲಿ ನಿಂತಿದ್ದಾನೋ. ಕಣ್ಣುಗಳು ಕೆಂಡಗಳಾಗಿದ್ದವು. ರಾಧಾ ಜೊತೆ ಎಲ್ಲರೂ ನಿಟ್ಟುಸಿರು ಬಿಟ್ಟರು. ರಮಣ್ ರಾಧಾಳೊಂದಿಗೆ ಮಾತನಾಡುವುದು ಇರಲಿ, ಅವಳತ್ತ ನೋಡುವುದನ್ನು ಬಿಟ್ಟುಬಿಟ್ಟ. 2 ದಿನ ತಾನು ಬಿಗಿಯಾಗಿಯೇ ವರ್ತಿಸಿದವಳು ಮೂರನೇ ದಿನ ತಾನಾಡಿದ ಮಾತಿಗೆ ಪಶ್ಚಾತ್ತಾಪ ಪಡಲಾರಂಭಿಸಿದಳು. ಹುಚ್ಚು ಮಾತಿನ ಭರದಲ್ಲಿ ಇಲ್ಲ ಸಲ್ಲದ್ದು ಮಾತನಾಡಿ ತಪ್ಪು ಮಾಡಿದೆ ಅನ್ನಿಸಿತು. ರಮಣನಿಗಿಂತ ಹೆಚ್ಚು ನೋವು ಅನುಭವಿಸಿದಳು. ಬೆಳಿಗ್ಗೆ ಹೊರಗೆ ಹೋದರೆ ಮಧ್ಯರಾತ್ರಿ ಬಂಗಲೆಗೆ ಬರುತ್ತಿದ್ದ ರಮಣ್. ರಾತ್ರಿ ಅಡುಗೆಯನ್ನೆಲ್ಲ ಟೇಬಲ್ ಮೇಲೆ ಜೋಡಿಸಿಟ್ಟು ನಿದ್ದೆ ಸಹ ಮಾಡದೆ ಕಾದರೆ ಅವನು ತಿರುಗಿಯೂ ನೋಡದೆ ಹೋಗಿ ರೂಮ್ ಸೇರಿಕೊಳ್ಳುತ್ತಿದ್ದ. ಅವಳಿಗೂ ಬೇಸರವಾಗುತ್ತಿತ್ತು. ಮಾರನೇ ದಿನ ಊಟವನ್ನು ಟೇಬಲ್ ಮೇಲಿಟ್ಟು ತಾನು ಅಡುಗೆ ಮನೆಯಲ್ಲಿ ಲೈಟು ಆರಿಸಿಕೊಂಡು ಕತ್ತಲೆಯಲ್ಲಿ ನಿಂತಳು. ಅವಳ ಉಪಾಯ ಫಲಿಸಿತ್ತು. ಅಂದು ಊಟ ಮಾಡಿ ಮೇಲೆ ಹತ್ತಿದ. ತನ್ನ ಮುಖ ನೋಡಲು ಇಷ್ಟು ಬೇಜಾರು ಇವರಿಗೆ ಅಂದುಕೊಂಡವಳು ತಾನಾಡಿದ ಮಾತಿಗೆ ಸರಿಯಾಗಿಯೇ ಆಗ್ತಿದೆ. ಆದರವನು ಇವಳು ಕಾಯುತ್ತಾಳೆಂದು ಗೊತ್ತಿದ್ದೇ ಮಧ್ಯರಾತ್ರಿಯಾದರೂ ಹೊರಗೆಲ್ಲೂ ತಿನ್ನದೆ ಬರುತ್ತಿದ್ದ. ತಾನೂ ಊಟ ಮಾಡದ ದಿನಗಳಲ್ಲಿ ಅವಳು ಊಟ ಮಾಡಿಲ್ಲ ಎಂಬುದು ತಿಳಿದಾಗ ಕುಳಿತು ಉಂಡು ಹೋಗುತ್ತಿದ್ದ. ರಮಣ್ಣದು ಅವಳ ಎಣಿಕೆಗೆ ನಿಲುಕದಷ್ಟು ಅಪ್ರತಿಮ ಪ್ರೇಮ. ರಾಧಾ ಅದರ ಬಗ್ಗೆ ಕೆಟ್ಟದಾಗಿ ಯೋಚಿಸಿ ತಪ್ಪು ಮಾಡಿದ್ದಳು. ಕತ್ತಲೆಯಲ್ಲಿ ನಿಂತೇ ಅವನು ಊಟ ಮಾಡುವುದನ್ನು ನೋಡಿ ಸಮಾಧಾನ ಪಟ್ಟುಕೊಳ್ಳಬೇಕಾದ ಪರಿಸ್ಥಿತಿ ತಂದೊಡ್ಡಿಕೊಂಡವಳು ಅವಳೇ. ಉಂಡು ಕೈತೊಳೆದ. ತೃಪ್ತಿಯಿಂದ ತಿರುಗಿದವಳು ಕತ್ತಲಲ್ಲಿ ಗೊತ್ತಾಗದೆ ಗೋಡೆಗೆ ಮುಖ ಬಡಿದುಕೊಳ್ಳುತ್ತಿದ್ದಳು. ಹುಷಾರು ಈಡಿಯಟ್, ಏನಾದರೊಂದು ಮಾಡಿಕೊಳ್ಳದೆ ಇದ್ರೆ ತಿಂದನ್ನ ಕರಗೋದಿಲ್ಲ ನಿಂಗೆ ಅಂತ ಬೈದ. ಚಕಿತಳಾಗಿ ನಿಂತಳು. ತಾನಿಷ್ಟು ಕತ್ತಲೆಯಲ್ಲಿ ನಿಂತಿರುವುದು ಗೊತ್ತಿತ್ತಾ ಅಂದುಕೊಂಡಳು. ವಾರಗಟ್ಟಲೆ ಹಾಗೆಯೇ ಮುಸುಕಿನ ಗುದ್ದಾಟದಲ್ಲೇ ಕಸಿದು ಹೋಗಿತ್ತು. ರೀಮಾ ಅವಳ ಲೇಡೀಸ್ ಕ್ಲಬ್ಬಿಗೆ ತೆರಳಿದ್ದಳು. ಕೌಮುದಿ ಎಂದಿನಂತೆ ಅಡುಗೆ ಮನೆ. ಗೋವರ್ಧನ ಅಂತೂ ಹೇಗೂ ಮನೆಯಲ್ಲಿ ಇರುತ್ತಿದ್ದುದೇ ಕಡಿಮೆ. ಕಬೀರ ಹೊರಗೆಲ್ಲೋ ಅಡ್ಡಾಡುತ್ತಿದ್ದ. ರಮಣ್ ಕೋಣೆಯಲ್ಲಿದ್ದ. ಬಿಟ್ಟರೆ ಕೆಲಸದವರು. ರಾಧಾ ದೇವರ ಕೋಣೆ ಸ್ವಚ್ಛ ಮಾಡುತ್ತಿದ್ದಳು. ಕಾಳಿದೇವಿಯ 3.30 ಅಡಿ ಎತ್ತರದ ಬೆಳ್ಳಿ ಮೂರ್ತಿ ರೌದ್ರ ಭಂಗಿಯಲ್ಲೇ ಇತ್ತು. 10 ಕೈಗಳು, ಒಂದೊಂದು ಕೈಯಲ್ಲಿ ಒಂದೊಂದು ಆಯುಧ, ರಾಕ್ಷಸನ ರುಂಡ ಎಲ್ಲವೂ ಸೂಕ್ಷ್ಮವಾಗಿ ಬೆಳ್ಳಿಯಲ್ಲಿ ರೂಪುಗೊಂಡಿದ್ದವು. ಎದುರು ಎರಡು ಸದಾ ಬೆಳಗುವ ಬೆಳ್ಳಿ ತೂಗುದೀಪ. ಅವಳಿಗೆ ಆವತ್ತು ಬೆಳಗಿನಿಂದಲೂ ಇವತ್ತೇನೋ ಸರಿಯಿಲ್ಲ ಎಂಬ ಭಾವನೆ ಅಷ್ಟಾಗಿ ಗಮನ ಕೊಟ್ಟಿರಲಿಲ್ಲ. ಅದ್ಯಾವುದೋ ಮಾಯದಲ್ಲಿ ಹೊರಗೆ ಬಂದಿದ್ದ ಅವಳ ಮಾಂಗಲ್ಯ ದೇವಿ ಮೂರ್ತಿಯ ಹಿಂದೆ ಬಗ್ಗಿ ಶುಚಿಗೊಳಿಸುವಾಗ ತ್ರಿಶೂಲಕ್ಕೆ ಸಿಕ್ಕಿ ತುಂಡಾಗಿತ್ತು. ಅದನ್ನು ನೆಲಕ್ಕೆ ಬೀಳಗೊಡದೆ ಕೈಯಲ್ಲಿ ಹಿಡಿದು ರಮಣ್ ಕೋಣೆಗೆ ಓಡಿದಳು. ಅವ ವಾಚ್ ಕಟ್ಟಿಕೊಂಡು ಶರ್ಟಿನ ತೋಳು ಮಡಚುತ್ತಿದ್ದ. ರಮಣ್ ಪ್ಲೀಸ್, ಇವತ್ತೊಂದು ದಿನ ಎಲ್ಲಿಗೂ ಹೋಗಬೇಡಿ ಪ್ಲೀಸ್ ಅಂದ್ಲು. ಅವನ ಕಣ್ಣು ಕಿರಿದಾಯಿತು. ಯಾಕೆ ಅಂದ. ಹೋಗಬೇಡಿ ಅಷ್ಟೆ, ನನಗೆ ಭಯ ಅಂದ್ಲು. ಏನಾಯಿತು ಅಂತ ನೆಟ್ಟಗೆ ಹೇಳೋದಾದರೆ ಹೇಳು ಅಂದ. ಕೈಯಲ್ಲಿದ್ದ ತಾಳಿ ಸರ ತೋರಿಸಿದಳು. ಅವಳಿಗೆ ಆ ಹರಿದ ಮಾಂಗಲ್ಯ ನೋಡಲೇ ಹೆದರಿಕೆ. ಈ ಮೂಢನಂಬಿಕೆಗಳನ್ನೆಲ್ಲ ನಂಬಿಕೊಂಡು ಕುಳಿತರೆ ಬರೋಬ್ಬರಿ 40 ಕೋಟಿ ಕೈತಪ್ಪಿ ಹೋಗುತ್ತೆ ಅಷ್ಟೇ ಅಂದ. ದಯವಿಟ್ಟು ನನಗೋಸ್ಕರ ಆದರೂ ಹೋಗಬೇಡಿ, ಏನೋ ಕೆಡಕಾಗುತ್ತೆ ಅಂತ ನನ್ನ ಮನಸ್ಸಿಗೆ ಅನ್ನಿಸ್ತಿದೆ ಅಂತ ನಡುಗುವ ದನಿಯಲ್ಲಿ ಹೇಳಿದಳು. ಕೆಡುಕು ಅಂದರೆ ಯಾರಾದರೂ ನನ್ನ ಹೊಡೆದು ಕೊಲ್ತಾರೆ ಅಂತಲ್ಲ? ಅದು ಇವತ್ತಲ್ಲ ನಾಳೆ ಆಗಲೇಬೇಕು ಬಿಡು. ಯಾರದ್ದೋ ಗುಂಡೇಟಿಗೆ ಬಲಿಯಾಗುವವನೇ ನಾನು. ಹಾಗಾದರೆ ನೀನು ಖುಷಿ ಪಡಬೇಕು ತಾನೇ? ನನ್ನ ಕಿರುಕುಳ ತಪ್ಪುತ್ತಲ್ಲ, ನೀನಂದುಕೊಂಡಿದ್ದನ್ನು ಸಾಧಿಸೋಕೆ ಸುಲಭ ಆಗುತ್ತೆ ಅಂದ. ಪ್ಲೀಸ್ ಹಾಗೆಲ್ಲ ಹೇಳಬೇಡಿ, ಇವತ್ತೊಂದಿನ ಅಷ್ಟೇ ಅಂತ ಹೊರಗೆ ಹೋಗದಂತೆ ಅಂಗಲಾಚಿದಳು.
ಅವನು ಅದನ್ನೆಲ್ಲ ಕಿವಿಗೆ ಹಾಕಿಕೊಳ್ಳದೆ ಇಳಿದು ಹೋಗಿ ಕಾರು ಹತ್ತಿದ. ಅವನ ಜೊತೆ ಕಬೀರನನ್ನು ಮೇಲೇರಿಸಿಕೊಂಡ. ಕಾರು ಕಾಂಪೌಂಡ್ ದಾಟಿ ಹೊರಗೆ ಹೋಯಿತು. ಅದೆಷ್ಟೋ ಬಾರಿ ದೇವರಲ್ಲಿ ಗಂಡನ ಸುರಕ್ಷತೆಯ ಬಗ್ಗೆ ಬೇಡಿಕೊಂಡಳು. 15 ನಿಮಿಷಕ್ಕೆ ಕಾರು ವಾಪಸ್ ಬಂತು. ರಾಧಾ ಕಾರಣವೇನೂ ತಿಳಿಯದೇ ಇದ್ದರೂ ನಿರ್ವಿಣ್ಣಳಾದಳು. ಕೌಮುದಿಗೂ ಆಶ್ಚರ್ಯವೇ, ಏನಾಯ್ತು ವಾಪಸ್ ಬಂದ್ರಲ್ಲ ಅಂತ. ರಮಣ್ ಕಾರು ಮಧ್ಯದಾರಿಯಲ್ಲಿ ಕೈಕೊಡುತ್ತೆ ಅನ್ನಿಸ್ತು, ಹಾಗಾಗಿ ವಾಪಸ್ ಬಂದ್ವಿ ಎಂದ. ಕೋಪದಲ್ಲಿದ್ದ ಕಬೀರ್ ನೀರು ಕುಡಿಯಲು ಬಂದ. ಕೌಮುದಿ ಕಾರು ಸರಿಯಾಗಿಲ್ಲ ಅಂತ ವಾಪಸ್ ಬಂದ್ರಂತೆ, ಬೇರೆ ಕಾರು ತಗೊಂಡು ಹೋಗೋತ್ತಾನೆ ಅಂದ್ಲು. ಕಾರಲ್ಲ ಕೆಟ್ಟಿರೋದು, ಆ ನಿಮ್ಮ ಬಾಬುವಿನ ತಲೆ. ಇವತ್ತು ಬೇಡ, ಡೀಲಿಂಗ್ ನಾಳೆ ಮಾಡ್ಕೊಂಡ್ರಾಯ್ತು ಅಂದ. ಎಷ್ಟು ಹೇಳಿದರೂ ಕೇಳದೆ ಮನೆಗೆ ಕರ್ಕೊಂಡು ಬಂದ. ಶುದ್ಧ ನಾನ್ಸೆನ್ಸ್. ಸಣ್ಣ ಮೊತ್ತವಲ್ಲ ಕೈ ತಪ್ತಿರೋದು, ಬೇರೆ ಯಾರನ್ನಾದರೂ ಕಳಿಸಿ ಅಂತ ಸಾಹೇಬ್ರಿಗೆ ಹೇಳಬೇಕು ಅಂದ. ರಾಧಾಗೆ ಪತಿ ತನ್ನ ಮಾತಿಗೆ ಬೆಲೆ ಕೊಟ್ಟು ವಾಪಸ್ಸು ಬಂದನೆಂದು ಅರಿತಳು. ಅಂದು ರಾತ್ರಿ ಗೋವರ್ಧನ್ ಸಹ ಒಳ್ಳೆಯದಾಯ್ತು, ಇವತ್ತು ನೀವಿಬ್ಬರೂ ಅಲ್ಲಿಗೆ ಹೋಗದೇ ಇದ್ದಿದ್ದು. ಆ ಡೀಲಿಂಗ್ ಮಾಡೋಕೆ ಬಂದಿದ್ದವರ ಉದ್ದೇಶ ಬೇರೆಯದೇ ಇತ್ತು. ನಿಮ್ಮ ಬದಲು ನಮ್ಮ ಬೇರೆ ಹುಡುಗರು ಹೋಗಿದ್ದಾರಲ್ಲ, ಅವರನ್ನ ಶೂಟ್ ಮಾಡಿಬಿಟ್ಟಿದ್ದಾರಂತೆ ಅಂದ. ಈ ರೌಡಿಗಳು ತಮಗೆ ತಾವೇ ಒಂದು ನಿಯಮ ಹಾಕಿಕೊಂಡಿರುತ್ತಾರೆ. ಮಾತುಕತೆಗೆ ಡೀಲಿಂಗ್ಗೆ ಹೋದಾಗ ಸುಖ ಸುಮ್ಮನೆ ಬಂದೂಕು ಚಲಾಯಿಸುವುದಿಲ್ಲ, ಅಟ್ಯಾಕ್ ಮಾಡುವುದಿಲ್ಲ. ಅದು ಅವರ ವೃತ್ತಿಗೆ ಬಗೆಯುವ ದ್ರೋಹದಂತೆ. ಆದರಿಲ್ಲಿ ಹಾಗಾಗಿರಲಿಲ್ಲ. ಅಟ್ಯಾಕ್ ಮಾಡಲೆಂದೇ ಡೀಲಿಂಗ್ ನೆಪ ಹೂಡಿದ್ದರು. ಗೋವರ್ಧನನ ಮಾತು ಕೇಳುತ್ತಿದ್ದಂತೆ ರಮಣ್ ಮಡದಿಯನ್ನ ನೋಡಿದ. ಅವಳಿಗೆ ಆ ಗುಂಡು ತನ್ನವನಿಗೆ ಬಿದ್ದು ಹೆಚ್ಚು ಕಮ್ಮಿಯಾಗಿದ್ದರೆ ಎಂದು ಯೋಚಿಸಿಯೇ ದುಃಖ ಗಂಟಲಲ್ಲಿ ಸೆರೆಯಾಗಿ ಕುಳಿತಿತ್ತು. ಅದನ್ನವನು ಅವಳ ಮುಖ ನೋಡಿ ಅರಿತ. ರಾತ್ರಿ ತಪ್ಪಿದ ಅನಾಹುತಕ್ಕೆ ದೇವರಿಗೆ ನಮಿಸಿ ಆರಾಮಾಗಿ ನಿದ್ರಿಸಿದಳು. ಮುಖಕ್ಕೆ ತಣ್ಣಗಿನ ಗಾಳಿ ಸೋಕಿದ ಅನುಭವವಾಯಿತು. ಯಾರೋ ಮುಖದ ಹತ್ತಿರ ಉಫ್ ಅಂದ ಹಾಗೆ ತಿರುಗಿ ಮಲಗಿದಳು. ಕೆನ್ನೆಯ ಮೇಲೆ ಬೆರಳುಗಳು ಓಡಾಡಿದ ಹಾಗಾಗಿ ದಿಗ್ಗನೆ ಎದ್ದು ಕುಳಿತಳು. ತಲೆ ದಿಂಬಿನ ಬಳಿ ಇಟ್ಟುಕೊಳ್ಳುತ್ತಿದ್ದ ಟಾರ್ಚ್ ಕೈಗೆ ಸಿಕ್ಕಿದ್ದರೆ ಸರಿ ರಾತ್ರಿಯಲ್ಲಿ ತನ್ನೆದುರು ಕುಳಿತುಕೊಂಡಿದ್ದ ರಮಣನ ಬುರುಡೆ ಹೊಡೆಯುತ್ತಿದ್ದಳೋ ಏನೋ. ನೀವೇನು ಮಾಡ್ತಿದ್ದೀರಾ ಇಲ್ಲಿ ಇಷ್ಟೊತ್ತಿಗೆ ಎಂದು ಗಾಬರಿಯಲ್ಲಿ ಸ್ವರ ಏರಿದ್ದು ಅವಳ ಗಮನಕ್ಕೆ ಬರಲಿಲ್ಲ. ಅಂಗೈಯಿಂದ ಬಾಯಿ ಮುಚ್ಚಿದ. ಶ್ಶ್ ಅಂದ. ಅವನ ಕೈ ಪಕ್ಕಕ್ಕೆ ಒದರಿ ಬಾಗಿಲು ಹಾಕಿಕೊಂಡ ಹಾಗೆಯೇ ಇದೆ, ಒಳಗೆ ಹೇಗೆ ಬಂದ್ರಿ ಅಂದ್ಲು. ಕಣ್ಣ ಸನ್ನೆಯಲ್ಲೇ ಕಿಟಕಿ ತೋರಿ ಕೈಯಲ್ಲಿದ್ದ ಸ್ಕ್ರೂ ಡ್ರೈವರ್ ಅವಳೆದುರು ಹಿಡಿದ. ಕಿಟಕಿಗೆ ಹಾಕಿದ್ದ ಕಬ್ಬಿಣದ ಚೌಕಟ್ಟು ಬಿಚ್ಚಿ ಒಳಗೆ ಧುಮುಕಿ ಬಂದಿದ್ದ.
ಅವಳದ್ದೇ ಕೊನೆಯ ರೂಮಾಗಿದ್ದರಿಂದ ಹೊರಗೆ ಹಿತ್ತಲಿತ್ತು. ಬಾ ನನ್ನ ಜೊತೆ ಅಂದ. ಅವಳ ಕೈ ಹಿಡಿದು ಬಾಗಿಲು ತೆಗೆದು ನಡೆದ. ಕೊಸರಾಡಿ ಬಿಡಿಸಿಕೊಳ್ಳಲು ಯತ್ನಿಸಿದಳು. ಯಾರಾದರೂ ನೋಡಿದ್ರೆ ಮುಗೀತು ಬಿಡಿ ಅಂದ್ಲು. ಹಿಡಿತ ಮತ್ತಷ್ಟು ಬಿಗಿಗೊಳಿಸಿದ. ಹೀಗೊಂದು ವಾರದಿಂದ ಮಲಗುವಾಗ ಮಡಿಸಿಟ್ಟಿದ್ದ ಬೆಡ್ಶೀಟ್ ಹೇಳುವಾಗ ಮೈಮೇಲಿರುವ ಹಿಂದಿನ ರಹಸ್ಯ ಅವಳಿಗೆ ಅರ್ಥವಾಯಿತು. ತಾನೇ ನಿದ್ದೆಗಣ್ಣಲ್ಲಿ ಹೊದ್ಕೊಂಡಿರಬಹುದು ಅಂದುಕೊಂಡಿದ್ದಳು. ಅದನ್ನೇ ಯೋಚಿಸುತ್ತಾ ತಾಯಿ ಹಸುವಿನ ಹಿಂದೆ ಹೋಗುವ ಕರುವಿನಂತೆ ಹಿಂಬಾಲಿಸಿದಳು. ರಮಣ್ ಅವಳನ್ನು ಕರೆದುಕೊಂಡು ಹೋಗಿ ದೇವರೆದುರು ನಿಲ್ಲಿಸಿದ. ಅವಳಿಗೊಂದೂ ಅರ್ಥವಾಗಲಿಲ್ಲ. ಪ್ಯಾಂಟ್ ಜೇಬಿಗೆ ಕೈ ಹಾಕಿ ಹೊರತೆಗೆದ ತಾಳಿ ಸರ ಮರುಕ್ಷಣ ಅವಳ ಕತ್ತಿನಲ್ಲಿತ್ತು. ನಿಶ್ಚಕಿತಳಾಗಿ ನಿಂತೇ ಇದ್ದಳು. ಆಯ್ತಲ್ಲ, ಮಲಗು ಹೋಗಿ ಅಂದ. ತನ್ನ ಕೋಣೆಯತ್ತ ಹೊರಟವನ ಅಂಗೈ ಹಿಡಿದು ನಿಲ್ಲಿಸಿದಳು. ನಿಮ್ಮನ್ನ ಅರ್ಥ ಮಾಡಿಕೊಳ್ಳೋದೇ ಎಲ್ಲಕ್ಕಿಂತ ದೊಡ್ಡ ಸವಾಲಾಗಿದೆಯಲ್ಲ. ನೀವು ಒಳ್ಳೆಯವರೋ ಕೆಟ್ಟವರೋ ಅಂತಲೇ ಗೊತ್ತಾಗ್ತಿಲ್ಲ ಎಂದಾಗ ನಿನ್ನ ಪಾಲಿಗಷ್ಟೇ ಒಳ್ಳೆಯವನು ಅಂದ್ಕೋ. ಅರ್ಥ ಮಾಡಿಕೊಳ್ಳದೇ ಏನು, ಚೆನ್ನಾಗಿಯೇ ಅರ್ಥ ಮಾಡಿಕೊಂಡಿದ್ದೀಯಲ್ಲ. ನಿನ್ನ ಪ್ರಕಾರ ನಾನು ನಿನ್ನ ಮೈಗೆ ಆಸೆಪಟ್ಟವನು ತಾನೆ? ಹಾಗೇ ಇರಲಿ, ಜಾಸ್ತಿ ಯೋಚನೆ ಮಾಡಬೇಡ. ಅದೊಂದು ವೇಳೆ ನಿಜವೇ ಆಗಿದ್ದರೆ ಮದುವೆಯಾದ ಮೇಲೂ ಅಷ್ಟು ತಿಂಗಳು ನೀನು ನನ್ನೆದೆಯ ಮೇಲೆ ತಲೆಯಿಟ್ಟು ಸುರಕ್ಷಿತಳಾಗಿ ಮಲಗುತ್ತಿರಲಿಲ್ಲ. ನೀನಾಗಿಯೇ ಮುದ್ದುಗರೆದುಕೊಂಡು ಬಂದರೂ ನಾನು ದೂರವೇ ಇದ್ದೆ. ಇಲ್ಲದೇ ಇದ್ದರೆ ನನ್ನ ಸ್ಪರ್ಶಕ್ಕೆ ಕೊಂಚವೂ ಎದುರಾಡದ ನಿನ್ನತನವನ್ನು ಸೂರೆಗೊಳ್ಳಲು ನನಗೆಷ್ಟು ಹೊತ್ತು ಬೇಕಾಗಿರಲಿಲ್ಲ. ನಿನಗೆಲ್ಲಿ ಅದೆಲ್ಲ ಅರ್ಥವಾಗುತ್ತೆ? ನಿನಗೆ ನೀನೇ ಗ್ರೇಟ್. ಮಾಂಗಲ್ಯ ಹರಿದುಕೊಂಡು ಬೇಜಾರಿನಲ್ಲಿದ್ದೆ ಅಂತ ತಂದು ಕಟ್ಟಿ ನನಗೆ ಸರಿ ಅನಿಸಿದ್ದು ಮಾಡಿದೆ ಅಷ್ಟೇ. ನಿನ್ನ ಮೇಲಿರೋ ನನ್ನ ಭಾವನೆ ನಿರ್ಮಲವಾಗಿದ್ದು ಅಂತ ಪ್ರೂವ್ ಮಾಡಬೇಕಾದ ಅವಶ್ಯಕತೆ ನನಗೇನೂ ಇಲ್ಲ. ಅರ್ಥ ಮಾಡಿಕೊಳ್ಳುವ ಇಚ್ಛೆ ಇದ್ದರೆ ಮಾಡ್ಕೋ, ಇಲ್ಲದೇ ಇದ್ದರೆ ತಾಳಿಯನ್ನು ಕಿತ್ತು ಬಿಸಾಕು, ನಿನ್ನಿಷ್ಟ. ನೀನೇನು ಅಂದುಕೊಂಡರೂ ಅಷ್ಟೇ, ನನ್ನ ಪ್ರೀತಿ ಹೀಗೆಯೇ. ನಾನು ಹೀಗೆಯೇ ಪ್ರೀತಿಸೋದು. ಆ ಹಕ್ಕನ್ನು ಕಿತ್ತುಕೊಳ್ಳೋಕೆ ಯಾವನಿಂದಲೂ ಸಾಧ್ಯವಿಲ್ಲ ಅಂತ ಅವಳಿಗೆ ಮಾತಿನಲ್ಲಿಯೇ ಚುಚ್ಚಿ, ಸರಿ ಇದನ್ನೆಲ್ಲ ಬಿಟ್ಟು ಬಿಡ್ತೀನಿ, ನಾವಿಬ್ಬರೇ ಬೇರೆ ಎಲ್ಲಾದರೂ ಹೋಗಿ ಹೊಸ ಜೀವನ ಶುರು ಮಾಡೋಣ, ಬರ್ತೀಯಾ ಅಂದಾಗ ಇಲ್ಲವೆಂದು ತಲೆಯಾಡಿಸಿದಳು. ಇದರಲ್ಲೇ ಗೊತ್ತಾಗ್ತಿದೆ ನಂಬಿಕೆ ಪಾಠ ಮಾಡೋ ನಿನಗೆ ನನ್ನ ಮೇಲೆಷ್ಟು ನಂಬಿಕೆ ಇದೆ ಅಂತ. ಬೋಧನೆ ಮಾಡಿದಷ್ಟು ಸುಲಭವಲ್ಲ ಈ ಪ್ರೀತಿ ಪ್ರೇಮವೆಲ್ಲ ಅನ್ನುತ್ತಾ ಅವಳಿಂದ ತನ್ನ ಕೈ ಬಿಡಿಸಿಕೊಂಡು ದಡದಡನೆ ಮೆಟ್ಟಿಲೇರಿ ಹೋಗಿ ರೂಮಿನ ಬಾಗಿಲು ರಪ್ಪನೆ ರಾಚಿದ. ಅವಕ್ಕಾಗಿ ನಿಂತಳು ರಾಧಾ.
ಈ ಕತೆ ಇನ್ನು ಮುಂದುವರಿಯುವುದು ಫ್ರೆಂಡ್ಸ್. ವಿಡಿಯೋ ಇಷ್ಟ ಆಗ್ತಾ ಇದ್ದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹೊಸಬರು ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಹಿಂದಿನ ಎಪಿಸೋಡ್ ನೋಡಿಲ್ಲ ಅಂತ ಅಂದರೆ ಪ್ಲೇ ಲಿಸ್ಟಲ್ಲಿ ಸಿಗುತ್ತೆ ಫ್ರೆಂಡ್ಸ್, ಅಲ್ಲಿ ಹೋಗ್ಬಿಟ್ಟು ನೋಡಿ. ವಿಡಿಯೋ ಇಷ್ಟ ಆದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸಿಕೊಡಿ. Thank you, thank you so much.